Hi friends, Smaya Kalike ಚಾನಲ್ಗೆ ಸ್ವಾಗತ. ನಾಳೆ ನ್ಯೂ ಇಯರ್ ಇರೋದ್ರಿಂದ ನಾನಿವತ್ತು ಮನೆಯಲ್ಲೇ ಈಸಿಯಾಗಿ ಚಾಕ್ಲೇಟ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಈ ಚಾಕ್ಲೇಟ್ ಮಾಡೋದಕ್ಕೆ ಚಾಕ್ಲೇಟ್ ಬಾರ್ ಬೇಕು, ಮತ್ತು ಎರಡು ಪಾತ್ರೆ ಬೇಕು, ಒಂದು ಸ್ಪೂನ್ ಬೇಕು, ಪಾತ್ರೆಯಲ್ಲಿ ಒಂದೆರಡು ಕಪ್ಪಷ್ಟು ನೀರು ಬೇಕು ಫ್ರೆಂಡ್ಸ್. ಈ ಚಾಕ್ಲೇಟ್ ಬಾರ್ ಬಗ್ಗೆ ಹೇಳಬೇಕಂದ್ರೆ ಇದರಲ್ಲಿ ಟೂ ಟೈಪ್ಸ್ ಇರುತ್ತೆ ಫ್ರೆಂಡ್ಸ್, ಮಿಲ್ಕ್ ಕಾಂಪೌಂಡು ಮತ್ತು ಡಾರ್ಕ್ ಕಾಂಪೌಂಡು. ನಾನಿಲ್ಲಿ ಈಗ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಈ ಚಾಕ್ಲೇಟ್ ಬಾರು ಆನ್ಲೈನಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು, ಆದರೆ ನಾರ್ಮಲ್ ಶಾಪ್ನಲ್ಲಿ ಸಿಗೋದಿಲ್ಲ, ಶಾಪಿಂಗ್ ಮಾಲ್ನಲ್ಲಿ ಕೂಡ ಇದು ಸಿಗುತ್ತೆ. ಇದರಲ್ಲಿ ಮಿಲ್ಕ್ ಕಾಂಪೌಂಡ್ ಮತ್ತು ಡಾರ್ಕ್ ಕಾಂಪೌಂಡ್ ಕೂಡ ಸಿಗುತ್ತೆ. ಮಿಲ್ಕ್ ಕಾಂಪೌಂಡ್ ಅಂದರೆ ಅದು ಡೈರಿ ಮಿಲ್ಕ್ ಥರ ಇರುತ್ತೆ ಫ್ರೆಂಡ್ಸ್. ನಾನಿಲ್ಲಿಗ ಡಾರ್ಕ್ ಕಾಂಪೌಂಡ್ ತೊಗೊಂಡು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಚಾಕ್ಲೇಟ್ ರಬ್ಬರ್ ಮೋಲ್ಡ್ ತೊಗೊಂಡಿದ್ದೀನಿ. ಇದು ಇನ್ನೂ ವೆರೈಟೀಸ್ ಶೇಪ್ನಲ್ಲಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಅದು ತುಂಬ ಕಮ್ಮಿ ರೇಟ್ನಲ್ಲಿ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಅನಿಮಲ್ ಶೇಪ್ನಲ್ಲಿ, ಫ್ರೂಟ್ ಶೇಪ್ನಲ್ಲಿ, ಇನ್ನೂ ತುಂಬ ಡಿಫ್ರೆಂಟ್ ಶೇಪ್ನಲ್ಲಿ ಈ ಮೋಲ್ಡ್ ಸಿಗುತ್ತೆ ಫ್ರೆಂಡ್ಸ್. ಅದು ನಿಮಗೆ ಚೀಪೆಸ್ಟ್ ರೇಟ್ನಲ್ಲಿ ಸಿಗುತ್ತೆ. ನಾನಿವಾಗ ಈ ಡಿಸೈನ್ಸ್ನಲ್ಲಿ ಚಾಕ್ಲೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಈ ಚಾಕ್ಲೇಟ್ನ ನೋಡೋಣ. ಈಗ ಈ ಡಾರ್ಕ್ ಕಾಂಪೌಂಡ್ ಬಾರ್ನ ಓಪನ್ ಮಾಡೋಣ ಫ್ರೆಂಡ್ಸ್. ಈ ಡಾರ್ಕ್ ಕಾಂಪೌಂಡ್ನಲ್ಲಿ ಒಂದು ಶೀಟ್ನಲ್ಲಿ ನಾಲ್ಕು ಪೀಸ್ ಇರುತ್ತೆ ಫ್ರೆಂಡ್ಸ್. ನಾನಿವಾಗ ಎರಡು ಪೀಸ್ನ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಚಾಕ್ಲೇಟ್ ಬಾರ್ನ ನೋಡ್ತಾ ಇದ್ದರೆ ಹಾಗೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಎಷ್ಟು ಕ್ಯೂಟಾಗಿದೆ, ಎಷ್ಟು ಲವ್ಲಿ ಆಗಿದೆ ಅಲ್ವಾ? ಈ ಡಾರ್ಕ್ ಕಾಂಪೌಂಡ್ ಬಾರ್ನ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೆ ಒಂದು ಬಾರ್ನ ಫುಲ್ಲು ಒಂದು ಪಾತ್ರೆಯಲ್ಲಿ ಹಾಕೋಬೋದು, ಆದರೆ ಸ್ವಲ್ಪ ಪಾತ್ರೆ ದೊಡ್ಡದಾಗಿರಬೇಕು ಅಷ್ಟೇ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸ್ಟವ್ನ ಆನ್ ಮಾಡೋಣ. ಅದ್ರ ಮೇಲೆ ಸಣ್ಣ ಪಾತ್ರೆಗೆ ಎರಡು ಕಪ್ಪು ನಾನಿಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀವಿಲ್ಲ ಅಂದರೆ ಮೇಲಿನ ಪಾತ್ರೆ ಮುಳುಗುವಷ್ಟು ಕೂಡ ನೀರು ಹಾಕೋಬೋದು. ಫ್ಲೇಮ್ ಮಾತ್ರ ಹೈಯಲ್ಲೇ ಇರಬೇಕು ಫ್ರೆಂಡ್ಸ್. ಈಗ ನೀರು ಕಾಯೋ ಪಾತ್ರೆ ಮೇಲೆ ನಾವು ಚಾಕ್ಲೇಟ್ ಬಾರ್ ಕಟ್ ಮಾಡ್ಕೊಂಡಿರೋ ಪಾತ್ರೆ ಇಟ್ಬಿಟ್ಟು ಬಾಯ್ಲ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಚಾಕ್ಲೇಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ಲ ಸ್ನೇಹಿತರೆ? ಪ್ರತಿಯೊಬ್ಬರಿಗೂ ಕೂಡ, ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಚಾಕ್ಲೇಟ್ನ ಲೈಕ್ ಮಾಡೇ ಮಾಡ್ತಾರೆ. ಅದರಲ್ಲೂ ನನಗಂತೂ ಈ ಚಾಕ್ಲೇಟ್ ತುಂಬಾ ಫೇವ್ರೇಟು. ಚಾಕ್ಲೇಟ್ ಮನೆಯಲ್ಲಿ ಮಾಡಿ ತಿನ್ನೋದು ಅಂದರೆ ಒಂದು ಖುಷಿನೇ ಅಲ್ವಾ ಸ್ನೇಹಿತರೆ? ಅದರಲ್ಲೂ ನಾವೇ ಮಾಡಿ ತಿನ್ನೋದು ಅಂದರೆ ಅದು ಹೆಮ್ಮೆಯ ವಿಚಾರನೂ ಕೂಡ ಅಲ್ವಾ?
ಈ ಚಾಕ್ಲೇಟ್ ತಿನ್ನೋದ್ರಿಂದ ಕಬ್ಬಿನಾಂಶ ಸಿಗುತ್ತೆ, ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಚಾಕ್ಲೇಟ್ ತಿನ್ನೋದ್ರಿಂದ ಮುಖದಲ್ಲಿ ಗ್ಲೋ ಕೂಡ ಬರುತ್ತೆ ಫ್ರೆಂಡ್ಸ್. ಆದರೆ ಮಕ್ಕಳಿಗೆ ಮಾತ್ರ ಇದು ಜಾಸ್ತಿ ಕೊಡಬಾರ್ದು, ಏಕೆಂದರೆ ಉಳ್ಕಲ್ಲಾಗೋ ಚಾನ್ಸಸ್ ಇರುತ್ತೆ. ಮಕ್ಕಳಿಗೆ ಮಾತ್ರ ಆದಷ್ಟು ಅವಾಯ್ಡ್ ಮಾಡಿ ಚಾಕ್ಲೇಟ್ಸ್ನ ಕೊಡೋದನ್ನ. Weekly three or four times ಮಕ್ಕಳಿಗೆ ತಿನ್ನೋಕ್ಕೆ ಕೊಟ್ಟರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ಚಾಕ್ಲೇಟ್ ಬಾರ್ ನಿಧಾನವಾಗಿ ಮೆಲ್ಟ್ ಆಗ್ತಾ ಇದೆ. ನೀವು ಸ್ಪೂನಿಂದ ಹಾಗಾಗಿ ತಿರುಗಿಸ್ತಾ ಇರಿ. ನೋಡಿ, ಇವಾಗ ಚಾಕ್ಲೇಟ್ ಬಾರ್ ಎಲ್ಲನೂ ಮೆಲ್ಟ್ ಆಗಿದೆ, ಎಲ್ಲನೂ ಪೂರ್ತಿಯಾಗಿ ಕರಗಿದೆ. ಈ ಚಾಕ್ಲೇಟ್ಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡ್ಬಿಟ್ಟು ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ ಸ್ನೇಹಿತರೆ. ಈ ಚಾಕ್ಲೇಟ್ ಮೇಲೆ ಬಾದಾಮಿ ಇಟ್ಬಿಟ್ಟು ಡೆಕೋರೇಟ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಬಾರ್ನ ಮೆಲ್ಟ್ ಮಾಡ್ಕೊಂಡಿದ್ದ ತಕ್ಷಣವೇ ಮೋಲ್ಡ್ಗೆ ಹಾಕಬೇಕು ಫ್ರೆಂಡ್ಸ್. ನಾನಿವಾಗ ಚೆನ್ನಾಗಿ ಅದನ್ನು ಇನ್ನೊಂದ್ಸಲಿ ತಿರುಗಿಸ್ಕೊತ ಈ ಮೋಲ್ಡ್ಗೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಬರ್ತ್ಡೇ ಪಾರ್ಟಿ ಇದ್ದರೆ, ಇಲ್ಲಾಂದರೆ ಫ್ರೆಂಡ್ಸ್ಗೆ ಕೊಡೋದಕ್ಕೆ, ಮತ್ತು ನಾಳೆ ನ್ಯೂ ಇಯರ್ ಇರೋದ್ರಿಂದ ಇದು ತುಂಬಾ ಯೂಸ್ಫುಲ್ ರೆಸಿಪಿ ಅಂತ ನಾನು ಅನ್ಕೊತಾ ಇದ್ದೀನಿ ಸ್ನೇಹಿತರೆ. ಈಗ ನಾನು ಕಂಪ್ಲೀಟಾಗಿ ಮೋಲ್ಡ್ಗೆ ಹಾಕ್ಕೊತಾ ಇದ್ದೀನಿ. ನನಗೆ ಇನ್ನೂ ಸ್ವಲ್ಪ ಉಳಿದಿದ್ದ ಚಾಕ್ಲೇಟ್ನ ಐಸ್ ಕ್ಯೂಬ್ ಮೋಲ್ಡ್ನಲ್ಲಿ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾವು ಈ ಚಾಕ್ಲೇಟ್ನ ಮೋಲ್ಡ್ಗೆ ಹಾಕೊಂಡ್ಮೇಲೆ ಫ್ರಿಜ್ನಲ್ಲಿ ಹತ್ತು ನಿಮಿಷ ಕಾಲ ಇಡಬೇಕು ಸ್ನೇಹಿತರೆ. ಫ್ರಿಜ್ನಲ್ಲಿ ಇಡಲೇಬೇಕಂತ ಏನಿಲ್ಲ ಸ್ನೇಹಿತರೆ, ನೀವು ನಾರ್ಮಲಾಗಿ ಹೊರಗಡೆ ಕೂಡ ಇಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ಲೇಟಾಗಿ ಆಗುತ್ತೆ ಅಂತ ಅಷ್ಟೇ. ಫ್ರಿಜ್ ಅಂದರೆ ಬೇಗ ಒಂದು ಹತ್ತು ನಿಮಿಷದಲ್ಲಿ ಬೇಗ ರಿಸಲ್ಟ್ ಸಿಗುತ್ತೆ ಅಂತ. ನಾನಿವಾಗ ಇದನ್ನು ಫ್ರಿಜ್ನಲ್ಲಿ ಹತ್ತು ನಿಮಿಷ ಇಟ್ಬಿಟ್ಟು ಬರ್ತೀನಿ ಸ್ನೇಹಿತರೆ. ಮೋಲ್ಡ್ನಲ್ಲಿ ಇರೋದನ್ನು ನಾನು ತೆಗೆದು ಒಂದು ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ Chocolate Recipe ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ನಾನು ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ಒಳ್ಳೆ ಆರೋಗ್ಯ, ಆಯುಷು ಮತ್ತು ನೀವು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದೆಲ್ಲ ಸಕ್ಸಸ್ ಆಗಲಿ ಅಂತ ನಾನು ಹೇಳುತ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ friends. Thank you for watching friends.